ನಮಸ್ಕಾರ ಸರ್.
ತಮ್ಮ ಪರಿಚಯ, ಊರು?
ಏನು ಊರು
ಸರ್, ನಿಮ್ಮ ಹೆಸರು, ನಿಮ್ಮೂರು ವಿಳಾಸ ತಿಳಿಸಿ ಸರ್.
ಸರ್, ನಾವು ರಾಣೆಬೆನ್ನೂರು ತಾಲೂಕು ಆಲ್ಕಟ್ಟಿಯಾರ. ನಾವು ಕೃಷಿ ಮೇಳಕ್ಕೋಸ್ಕರ ವರ್ಷ ವರ್ಷ ಬರ್ತೇವೆ ಸರ್.
ಹಾಂ,
ನಾವು ಟ್ಯಾಕ್ಟ್ರಿನ ತಗೊಂಬರೋದು ಸರ್ ವರ್ಷ ವರ್ಷ.
ಈ ವರ್ಷ ಎಷ್ಟು ಮಂದಿ ಬಂದಿರಿ ಸರ?
ಈ ವರ್ಷ ಒಂದು 15ರಿಂದ 20 ಮಂದಿ ಬಂದವು ಸರ್.
20 ಮಂದಿ ಬಂದಿರಿ.
ಹ್ಞೂ, ಇದೇ ಟ್ಯಾಕ್ಟ್ರಾಗ ಬರ್ತಾವೆ ಸರ್ ವರ್ಷ ವರ್ಷ ನಾವು.
ಇದೇ ಟ್ರ್ಯಾಕ್ಟ್ರಾಗ ಬಂದಿರಿ. ಇದು ಸೆಟಪ್ ಎಲ್ಲ ಹೆಂಗೆ ಮಾಡ್ತೀರಣ್ಣ? ಇಲ್ಲಿ ಮಲ್ಕೊಳ್ಳೋ ವ್ಯವಸ್ಥೆ ಏನು ಸೆಟಪ್?
ಮಲ್ಕನದಂದ್ರೆ ಸರ ಎರಡು ತಗಡು ಹಾಕ್ತೇವೆ ಸರ್ ಮ್ಯಾಕ.
ಹಾಂ
ಸಡ್ಡ ಹಾಕಿ
ನಮಗೆ ಹಿಂಗೆ ಇದಕ್ಕೆ ಕಟ್ಗೆ ಹಾಕ್ತೇವೆ ಸರ.
ಹಾಂ.
ಕಟ್ಗೆ ಹಾಕ್ಯಂಡು ಎಲ್ಲ ಕ್ಲಿಯರ್ ಮಾಡ್ಕ್ಯಂಡು ಆರಾಮ್ ಚಿಂತಿಲ್ದಂಗೆ ಬರ್ತೇವೆ ಸರ. ಆರಾಮ್ ಚಿಂತಿಲ್ದಂಗೆ ಬಂದು ಚಿಂತಿಲ್ದಂಗೆ ಹೊಕ್ಕವ್ ನೋಡ್ರಿ ಸರ.
ಇದು ಎಷ್ಟು ಜನ ಮಲ್ಗ್ಬೋದು ಸರ್? ಎಷ್ಟು ಜನ ಬರ್ಬೋದು ಇದರಲ್ಲಿ?
ಒಂದು 7 ಮಂದಿ ಮಕ್ಕೋಬೋದು ಸರ. ಒಂದು 7 ಮಂದಿ ಮ್ಯಾಲೆ ಮಕ್ಕೋಬೋದು, 7 ಮಂದಿ ಕೆಳಗೆ ಮಕ್ಕೋಬೋದು.
ಹಾಂ ಹಾಂ.
ಡ್ರೈವರ್ ಒಂದು ಇಬ್ಬರು ಇಲ್ಲಿ ಮುಂದೆ ಕೂತ್ಕೊಂತಾರೆ.
ಅಡುಗೆ ವ್ಯವಸ್ಥೆ ಎಲ್ಲ ಹೇಗೆ?
ಅಡುಗೆ ನಾವೇ ಎಲ್ಲ ತರ್ತೇವೆ ಸರ.
ಎಲ್ಲ ಸಿಲಿಂಡ್ರು?
ಹ್ಞೂ, ಇಲ್ಲಿ ಊಟದ ವ್ಯವಸ್ಥೆ ಏನಿಲ್ಲ ಸರ. ನಾವೇ ತರ್ತೇವೆ, ನಾವೇ ಎಲ್ಲ ಮಾಡ್ಕ್ಯಂತೇವೆ, ಊಟ ಮಾಡ್ಕ್ಯಂತೇವೆ, ಮನೆಗೆ ಹೋಗ್ತೇವೆ.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ನೈಟ್ ಊಟ.
ಎಲ್ಲ ಮತ್ತು ನಾವೇ ತರ್ತೇವೆ ಸರ.
ಎಷ್ಟು
ಅಣ್ಣ, ಈ ವರ್ಷದ ಕೃಷಿ ಮೇಳ ಹೆಂಗೆ ಅನಿಸ್ತು?
ಏ ಚೆನ್ನಾಗೈತೆ ಸರ.
ಎಷ್ಟು ದಿನಕ್ಕೆ ಬರ್ತೀರಾ ಇಲ್ಲಿಗೆ ಮೇಳಕ್ಕೆ?
ನಾವು ಒಂದನೇ ದಿವಸ ಎರಡನೇ ದಿವಸ ಬಂದವು ಸರ್. ಈ ವರ್ಷ ಹೋದ ವರ್ಷ ಒಂದನೇ ಸರಿಗೆ ಬಂದಿದ್ವಿ, ಈ ವರ್ಷ ಮೂರನೇ ಸರಿಗೆ ಬಂದವಿ, ಮೂರನೇ ದಿವ್ಸಕ್ಕೆ ಬಂದವಿ. ಬಂದ್ವಿ, ಮುಗ್ಸ್ಕೊಂಡ್ವಿ, ಹೊಂಟ್ವಿ ಸರ. ಈಗ ಎಲ್ಲಾರ ಹೋಗಿ ಯಾವಾಗ ಕತ್ಲಾತು ಊಟ ಮಾಡ್ಕ್ಯಂಡು ಸುಮ್ಮ ಆರಾಮ್ ಎಲ್ಲಾರ ಮಕ್ಕಂತ ಸರ. ಬೆಳಗ್ಗೆ ಎದ್ದು ಹೋಕ್ಕವ್ ಸರ್. ರಾತ್ರಿ ಬಿಟ್ಟಿದ್ವಿ ನಾವು.
ಓ, ನಿನ್ನೆ ರಾತ್ರಿ ಬರ್ತೀರಾ?
ಹಾಂ, ಈಗ ಬಂದವು ಸರ.
ಸರಿ. ಈಗ ಇವತ್ತು ನೋಡಿ
ಬೆಳಗ್ಗೆ
ಬೆಳಗ್ಗೆ 5:30ಗೆ
ಬೆಳಗ್ಗೆ ಬಂದ್ರಾ?
ಬೆಳಗ್ಗೆ ಬೆಳಗ್ಗೆ ಬಂದವಿ.
ಬಂದಿದ್ವಿ, ಬೆಳಗ್ಗೆ 5:30ಗೆ ಬಂದಿದ್ವಿ.
ಸರಿ, ಬೆಳಗ್ಗೆ ಬಂದ್ಬಿಟ್ಟು ಪುನಃ ಸಂಜೆ ಹೊರ್ಟೋಗ್ತೀರಾ?
ಹಾಂ, ಹೋಕ್ಕವೆ ಸರ. ಎಲ್ಲಿ ಕತ್ಲಕತ್ತ ಅಲ್ಲಿ ಮಕ್ಕಂತವೆ, ಬೆಳಗ್ಗೆ ಎದ್ದು ಹೋಕ್ಕವೆ.
ಮತ್ತು ಅಡುಗೆ ಮಾಡೋದು, ಮತ್ತು ಊಟ ಮಾಡೋದು, ಮಕ್ಕೊಂಬಿಡೋದು.
ಓಕೆ.
ಅಡುಗೆಯಲ್ಲಿ ಟ್ರ್ಯಾಕ್ಟ್ರಲ್ಲೇ ಮಾಡ್ತೀರಾ ಇಲ್ಲ ಎಲ್ಲಿ ಮಾಡ್ತೀರಾ?
ಇಲ್ಲ, ಗಾಡಿ ತಳಗ ಎಲ್ಲಿ ಜಾಗ ಇರ್ತದೆ ಎಲ್ಲಿ ಮಾಡ್ತೀವಿ.
ಸೈಡ್ ಹಾಕೊಂಡು ಮಕ್ಕಂತವೆ ಟ್ಯಾಕ್ಟ್ರಿಗೆ.
ಸೈಡ್ ಹಾಕಿಲ್ಲ ಅಲ್ಲ, ಅಲ್ಲೆಲ್ಲ ಪಾತ್ರೆಗಳು ಇದ್ವಲ್ಲ, ಅಲ್ಲೇ ಇದು ಮಾಡ್ಕೊತೀರ?
ಅಲ್ಲ, ಇಲ್ಲ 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 ಇಲ್ಲ, ಗಾಡಿಯಾಗ ಏನು ಮಾಡಲ್ಲ, ಗಾಡಿ ಬಿಟ್ಟು ತಳಗ
ಅಲ್ಲ ಯಾವ್ದಾರ ಒಂದು ಧಾಬಾಕ್ಕಾರ ಆಗಲಿ, ಒಂದು ಬಂಕಿಗಾರ ಆತು ಹೊಡೆದು ಮಾಡ್ಕೊಂಡು ಊಟ ಮಾಡಿ ಮಕ್ಕಂತವೆ, ಬೆಳಗ್ಗೆ ಎದ್ದು ಹೋಕ್ಕವೆ.
ಸರಿ, ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಎಲ್ಲ ಎಲ್ಲಿಡ್ತೀರಾ?
ಪಾರ್ಕಿಂಗ್ ಎಲ್ಲಿ ಇರ್ತೈತೆ ಅಲ್ಲಿ ಮಾಡ್ಕೊಂತ ಸರ್, ಊಟ ಮಾಡ್ಕೊಂತ ಹೋಗ್ತೇವೆ.
ಓಕೆ.
ನಾವು ಅಲ್ಲೇ
ಪೊಲೀಸವ್ರು ಏನು ತೊಂದರೆ ಇಲ್ವಾ ನಿಮಗೆ?
ಏ ಪೊಲೀಸರು ಪಾಪ ಏನು ತೊಂದರೆ ಮಾಡಲ್ಲ ಸರ.
ಸರಿ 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 ಸರಿ. ಇದಾದ್ಮೇಲೆ ಪುನಃ ತೆಗೆದಾಕ್ಬಿಡ್ತೀರಲ್ಲ ನೀವು?
ಏನು ಸರ?
ಇದಾದ್ಮೇಲೆ ಮಾಮೂಲಿ ಟ್ರ್ಯಾಕ್ಟರ್ಗೆ ಇದೆಲ್ಲ ಕಳೆದು ಬಿಡ್ತೀರಾ ಅಂದೆ?
ಹಾಂ, ತೆಗಿತೇವೆ ಸರ,
ಸೆಟಪ್ ಎಲ್ಲ ತೆಗಿತೀರ ಆಮೇಲೆ?
ಹಾಂ,
ತೆಗಿತೇವೆ ಸರ.
ಎಲ್ಲ
ಸೆಟಪ್ ಎಲ್ಲ ತೆಗಿತೀರಾ?
ತೆಗೆದ
ಬೋರ್ಡ್ ಅಷ್ಟೇ ಮಾಡ್ಕೊಂಡವಿ
ಇದು ನಾರ್ಮಲ್ ಹೆಂಗೆ ಓಡಿಸ್ತೀರಾ ಟ್ರ್ಯಾಕ್ಟರ್ ಇರುತ್ತೆ.
ಹಾಂ
ಸರಿ ಸರಿ. ಎಷ್ಟಾಗುತ್ತೆ ಈ ಥರ ಮಾಡೋಕೆ ನಿಮಗೆ?
ಸರ್. ನಮ್ದು ಓನ್ ಯೂಸ್.
ಹಾಂ, 8,000ನ? ಟಾರ್ಪಲ್ಲು ಎಲ್ಲ ಸೇರಿಸಿ?
ಇಲ್ಲ ಇಲ್ಲ ಇಲ್ಲ, ತಾಳಪಲ್ ಬಿಟ್ಟು.
ಬರೀ ಟಾರ್ಪಲ್ ಬಿಟ್ಟು.
ಹಾಂ
ಟಾರ್ಪಲ್ ನಿಮ್ಮ ಹತ್ರನೇ ಇತ್ತಾ?
ಹಾಂ, ತಾಳಪಲ್ ನಮ್ಮ ಹತ್ರ ಇತ್ತು.
ಓಕೆ.
ಬಟ್ ಖರ್ಚು ಅನ್ಸಲ್ಲ ಸರ್ 8,000 ರೂಪಾಯಿ?
ಒಟ್ಟಿಗೆ ಒಂದು 15,000 ಸರ್ ಟೋಟಲಿ.
ಹಾಂ,
ತಾಳಪ ಗಿಡಪಲ್ಲ ಒಂದು 15,000.
ಅಲ್ಲ ಅಲ್ಲ ಅಲ್ಲ, ಭಾಳ ಖರ್ಚು ಅನ್ಸಲ್ವ ನಿಮಗೆ ಒಂದು ದಿವಸದ ಮಟ್ಟಿಗೆ ಬರೋಕ್ಕೆ ಆ ಥರದ್ದು?
ನಾವು ಅದು ಬಿಚ್ಚಿ ಬಿಚ್ಚಿ ಹಂಗೆ ಇಟ್ಕೊಂಡಿರ್ತಲ್ಲ, ಮತ್ತೆ ನೆಕ್ಸ್ಟ್ ಟೈಮ್ ಎಲ್ಲಾರು ಹೊಂಟಾಗ ಬರ್ತೀವಿ.
ಕೃಷಿ ಮೇಳ ಅಂದ್ರೆ ಮತ್ತು ನಾವು ರೈತರು ಬರಲಿಲ್ಲ ಯಾರು ಬರ್ತಾರೆ?
ಅಲ್ಲ ಅಲ್ಲ ಅಲ್ಲ.
ಹೌದೌದು. ಈ ಥರ ಇದನ್ನು ಬೇರೆ ಕಡೆ ಹೋಗೋಕೆ ಉಪಯೋಗಿಸ್ತಾರೆ, ಬಳಸ್ತಾರೆ?
ಇಲ್ಲ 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 ಇಲ್ಲ,
ಎಲ್ಲಿ
ಬರೀ ಕೃಷಿ
ನಮ್ಮ ಓನ್ ಯೂಸ್ ಅಷ್ಟೇ, ಬಾಡಿಗೆ ಗಿಡಿಗೆ ಏನು ಹೋಗಲ್ಲ, ನಮ್ದು ಓನ್ ಯೂಸು.
ಹೋಗಲ್ಲ ಸರ್, ಇದು ಒಂದು ಬಿಟ್ರೆ ಎಲ್ಲಿ ಹೋಗಲ್ಲ ನಾವು.
ಅಲ್ಲಲ್ಲ, ಗೊತ್ತಾಯ್ತು. ಬೇರೆ ಜಾತ್ರೆಗೆ ಅದಕ್ಕೂ ಇದಕ್ಕೂ ಇದನ್ನು ಬಳಸ್ತೀರಾ ಅಥವಾ
ಹೌದು, ಬಳಸು.
ಏ ಇಲ್ಲ ಸರ, ಯಾವ್ದಕ್ಕೂ ಬಳಸಲ್ಲ.
ಇಲ್ವಾ?
ಇದಕ್ಕೊಂದು ಬಿಟ್ರೆ ಯಾವ್ದಕ್ಕೂ ಟ್ಯಾಕ್ಟ್ರ್ ಬಳಸಲ್ಲ ನಾವು. ರೈತರು ಕೃಷಿ ಮೇಳಕ್ಕೋಸ್ಕರ ಮಾಡಿರೋದು. ಕೃಷಿ ಮೇಳ ಬಿಟ್ರೆ ಬೇರೆ ಎದಕ್ಕೂ ಬಳಸಲ್ಲ.
ತುಂಬ ಚೆನ್ನಾಗಿದೆ ಅದು.
ಒಂದು ನಿಮಿಷ.
ಈ ಬಗ್ಗೆ ಈ ಬಗ್ಗೆ ಈ ಬಗ್ಗೆ. ಹ್ಞೂ, ಟಾರ್ಪಲ್ ಇದ್ದು ಕೇಳಲ್ಲ, ಹಗ್ಗ ಹಾಕಿ ಕೆಂಪಕ್ಕನ ದಾರ ದಾರ ಅಲ್ಲಿ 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 ಆ ಕಡೆಗೆ. ಹ್ಞೂ, ಆ ದೂದಿನ ಕಡ್ಡಿ ಹೊಲ.
ಇದಕ್ಕೆ
4 4 8, 8 4 12.
12 ಇದು ಒಂದು ಮಧ್ಯದಲ್ಲಿ ಒಂದು ಶೀಟ್ ಹಾಕಿದ್ದಾರೆ, ಮಧ್ಯದಲ್ಲಿ ಎರಡು ಶೀಟ್ ಹಾಕಿದ್ದಾರೆ.
ಪೋಲ್ಸು 2 ಶೀಟ್ ಹಾಕಿದೆ.
ಬರ ತಡೆಯುತ್ತ ಮೇಲ್ಗಡೆ ಇದು.
ಓ ಅಲ್ಲಿ ಸರ್ ಅಡ್ಡಡ್ಡ ಪೋಲ್ಸ್ ಇರ್ತಾವಲ್ಲ, 4 ಪೋಲ್ಸ್ ಹಾಕಿದೆ ಅಡ್ಡ.
ಇದು ಬೋಲ್ಟ್ ಥರ ಹಾಕ್ಬಿಟ್ಟಿದ್ದೀರಾ?
ಎಲ್ಲ ಬೋರ್ಡ್ ಅಷ್ಟೇ ಎಲ್ಲ.
ಬೋಲ್ಟ್ ಟೈಟ್ ಮಾಡೋದ್ರಿ.
ಹಾಂ ಹಾಂ ಹಾಂ,
ಇಲ್ಲಿ ಐತೆ ನೋಡ್ರಿ, ಆಮೇಲೆ ಇಲ್ಲಿ ಐತ್ರಿ, ಆಮೇಲೆ ಮೇಲ್ಗಡೆ ಐತ್ರಿ.
ಸರಿ.
ಇದೆಲ್ಲ ಸೆಟ್ಟಿಂಗ್ ಬೋಲ್ಟ್.
ಸೊ ಎಲ್ಲ ಅಡುಗೆ ಸಾಮಾನೆಲ್ಲ ಎಲ್ಲ ಇದೆ ನಿಮ್ಮ ಹತ್ರ?
ಓ
ಹಾಂ, ಎಲ್ಲ ಐತ್ರಿ. ಗ್ಯಾಸ್, ಡಬರಿ, ಹಾಸಿಗೆ ಎಲ್ಲ ಬ್ಯಾಗ್ಗಳು ಇರ್ತವೆ ರೀ.
ಹಾಸಿಗೆ ಅದು ತಂದು ಇದು ಎಲ್ಲೆಲ್ಲ ಇದು ಕಂಬಳಿ ಆ ಥರ ಏನೋ ತರ್ತೀರಾ?
ಇಲ್ಲ ಇಲ್ಲ ಇಲ್ಲ,
ಕಂಬಳಿ, ದಿಂಬು ಏನೂ ಇಲ್ಲ. ಒಳ್ಳೇದಲ್ಲ ಇದು.
ನಾರ್ಮಲ್ ತಾಡ್ಪಲ್ಲು.
ಕೆಳಗಡೆ ಟಾರ್ಪಲ್ ಇರುತ್ತೆ, ಟಾರ್ಪಲೆಲ್ಲ ಮಾಡ್ತೀರಾ? ಸರಿ.